ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಷಯ ಬಂದು ತುಂಬ ಜನ ರಿಕ್ವೆಸ್ಟ್ ಮಾಡ್ತಿದ್ದಂಥ ವಿಷಯ, ಮ್ಯಾನಿಫೆಸ್ಟ್ಸ್ ಮತ್ತು ಯೂನಿವರ್ಸು ಏನು ನಮಗೆ ಕೊಡ್ತಾರೆ, ಹೇಗೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ. ಸೊ ಮ್ಯಾನಿಫೆಸ್ಟ್ ಮಾಡೋದ್ರಿಂದ ನಮ್ಗೆ ಏನೇನೆಲ್ಲ ಲಾಭಗಳು ಸಿಗ್ತಾವ ಮತ್ತು ನಾವು ಅದರಿಂದ ಏನೆಲ್ಲ ಪಡ್ಕೋಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫುಲ್ ವಿಡಿಯೋ ಡೀಟೇಲಾಗಿ ನೋಡಿ, ನಿಮ್ಮ ಡ್ರೀಮ್ಸ್, ನಿಮ್ಮ ಕನಸುಗಳನ್ನು ಈಡೇರಿಸ್ಕೊಳ್ಳೋಕೆ ಸಹಾಯ ಆಗಲಿ. ಇದ್ರ ಇನ್ನಷ್ಟು ವಿಡಿಯೋಗಳನ್ನ ಮತ್ತೆ ತರ್ತಾನೆ ಇರ್ತೀನಿ. ಸೊ ಏನಪ್ಪ ಅಂದರೆ ನನ್ನ ಲೈಫಲ್ಲಿ ಯಾವ ಮ್ಯಾನಿಫೆಸ್ಟು ವರ್ಕ್ ಆಗೈತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಾಗ ಹೇಳ್ತೀನಿ ಅಂತ ಫುಲ್ ಡೀಟೇಲ್ ವಿಡಿಯೋ ನೋಡಿರಿ, ಹಾಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಸೊ ಮ್ಯಾನಿಫೆಸ್ಟ್ಸ್ ಅಂದರೆ ಏನು, ಯೂನಿವರ್ಸ್ ಅಂದರೆ ಏನು, ಮೊದಲ ನಾವು ಅದ್ರ ಬಗ್ಗೆ ತಿಳ್ಕೊಬೇಕು. ಅದ್ರ ಬಗ್ಗೆ ತಿಳ್ಕೊಂಡ್ರೆ ಮಾತ್ರ ನಮಗೆ ಅದನ್ನು ಹೆಂಗೆ ಮಾಡಬೇಕು, ಅದು ಹೆಂಗೆ ವರ್ಕ್ ಆಗತ್ತೆ ಅನ್ನೋದು ಸಂಪೂರ್ಣ ಮಾಹಿತಿ ತಿಳಿತೈತಿ. ನೀವು ಇಲ್ಲಿ ನೋಡ್ತಿರುವಂಗೆ ಪಂಚಭೂತಗಳು ಏನದಾವಲ್ಲ, ಜಲ, ಭೂಮಿ, ಆಕಾಶ, ವಾಯು, ಬೆಂಕಿ, ಇವೇ ನಮ್ಮ ಯೂನಿವರ್ಸ್. ಇವು ಎಲ್ಲವೂ ಸೇರಿ ಯೂನಿವರ್ಸ ಒಂದು ತಯಾರಾಗಿರ್ತೈತಿ. ಎಲ್ಲವೂ ಆ ಯೂನಿವರ್ಸು ದೈವದ ಕೈಯಲ್ಲಿರುತ್ತೆ. ದೈವದ ಕೈಯಲ್ಲಿ ಇದ್ಕೊಂಡು ಇವು ಯೂನಿವರ್ಸ್ ಎಲ್ಲ ನಮಗೆ ಒಂದು ಬೆಂಬಲ ನೀಡ್ತಿರ್ತಾವೆ. ನಾವು ಏನೇ ಕೇಳ್ಕೊಂಡ್ರು ಏನೋ ವರ್ಕ್ ಮಾಡ್ತಿರ್ತಾವೆ, ಅಂದರೆ ಮಾಡಿಕೊಡ್ತಿರ್ತಾವೆ. ನಮ್ಗೆ ಏನೇ ಕೇಳ್ಕೊಂಡ್ರು ಅವ ವರ್ಕ್ ಮಾಡಿಕೊಡ್ತಾವೆ ಅನ್ನೋದು ನಂಬಿಕೆ. ನಂಬಿಕೆ ಇಲ್ಲಿ ಮೇನಾಗಿ ಬೇಕಾಗಿರೋದು ನಂಬಿಕೆ. ನಂಬಿಕೆ ಇದ್ದರೆ ಮಾತ್ರ ಯೂನಿವರ್ಸ ನಿಮಗೆ ಏನು ಕೇಳ್ತಿರೋ ಅದು 100% ಮಾಡಿಕೊಡ್ತಾವೆ. ಇಲ್ಲ ಅಂದ್ರೆ ಮಾಡೋಕೆ ಸಾಧ್ಯನೇ ಇಲ್ಲ. ಮೇನ ನಂಬಿಕೆ ಇದ್ದರೆ ಮಾತ್ರ ಏನಾದರೂ ಮಾಡಲು ಸಾಧ್ಯ ಆಗ್ತೈತಿ. ಯೂನಿವರ್ಸ್ಗಳಲ್ಲಿ 5 ಪಂಚಭೂತಗಳನ್ನು ನಾವು ತುಂಬ ಕೇಳಿಕೊಂಡು ಬೇಡ್ಕೊಂಡು ನಾವು ಏನಾದರೂ ಮ್ಯಾನಿಫೆಸ್ಟ್ ಮಾಡಿದ್ದೇ ಆದರೆ ನಾವು ಅಂದುಕೊಂಡ ಕೆಲಸಗಳು ಸಾಧ್ಯ ಆಗ್ತಾವಂತಲೇ ಹೇಳ್ಬೋದು. ಸೊ ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅಂಥೇಳಿ ತುಂಬ ವಿಚಾರಗಳು ಎಲ್ಲರ ತಲೆಯಾಗ ಓಡ್ತಿರ್ತಾವೆ. ಇದನ್ನೆಲ್ಲ ಕೇಳಿದ ಬಳಿಕ ಏನಪ್ಪ ಅಂದರೆ, ನಾವು ಪ್ರತಿಯೊಂದು ಪಂಚಭೂತಕ್ಕೆ ಏನು ಹೇಳಿದರೆ ನಮಗೆ ವರ್ಕ್ ಮಾಡ್ತಾವಂದ್ರೆ, ಮೊದಲು ನೀವು ಅವುಗಳಿಗೆ ಧನ್ಯವಾದಗಳು ಹೇಳೋದು ಕಲಿಬೇಕಾಗತ್ತೆ. ಯಾಕಪ್ಪ ಅಂದ್ರೆ ನಾವು ಅವುಗಳಿಂದ ನಮ್ಮ ಜೀವನಾನ ಇಲ್ಲ. ನೀರು, ಗಾಳಿ ಮತ್ತು ಬೆಳಕು, ಏನು ಭೂಮಿ, ವಾಯು ಏನಿದೆ ಇವುಗಳಿಂದ ನಾವು ಇವಾಗ ಜೀವಿಸಲು ಸಾಧ್ಯವಾಗಿದೆ. ಹಾಗಾಗಿ ಪ್ರತಿಯೊಂದಕ್ಕೂ ನಾವು ಧನ್ಯವಾದಗಳನ್ನ ತಿಳಿಸೋದು ಅತ್ಯಗತ್ಯ. ಯಾಕೆಂದರೆ ಅವುಗಳಿಂದ ನಾವು ಎಲ್ಲವನ್ನೂ ಪಡೆಯುತ್ತೇವೆ. ಹಾಗಾಗಿ ನಾವು ಯಾವುದರಿಂದ ಏನಾದರೂ ಪಡ್ಕೊಂಡ್ರೆ ಅವುಗಳಿಗೆ ನಾವು ಧನ್ಯವಾದ ಹೇಳುವುದು ಯಾವಾಗಲೂ ಮುಖ್ಯವಾಗಿರಬೇಕು. ಯಾಕೆಂದರೆ ನಾವು ಯಾವಾಗ ಧನ್ಯವಾದಗಳು ತಿಳಿಸ್ತೀವೋ ಅವು ನಮಗೆ ನಾವು ಕೇಳಿದ್ದನ್ನು ಕೊಡಲು ಸಾಧ್ಯವಾಗುತ್ತವೆ. ಯೂನಿವರ್ಸು ಇದೇ ರೀತಿ ವರ್ಕ್ ಮಾಡುತ್ತವೆ. ಹೇಗೆ ಅಂದರೆ, ಇವಾಗ ಯೂನಿವರ್ಸ್ಗೆ ನಾವು ಧನ್ಯವಾದಗಳು ತಿಳಿಸ್ತಾ ಹೋಗಬೇಕು. ಯಾಕೆಂದರೆ ನಿಮ್ಮಿಂದ ನಾನು ಖುಷಿಯಾಗಿದ್ದೀನಿ, ನಿಮ್ಮಿಂದ ನಾನು ಚೆನ್ನಾಗಿದ್ದೀನಿ, ನಿಮ್ಮಿಂದ ನನಗೆಲ್ಲ ದೊರೆತಿದೆ, ಮತ್ತು ನಿಮ್ಮಿಂದ ನಾನು ಇವತ್ತು ಚೆನ್ನಾಗಿ ಆರೋಗ್ಯವಾಗಿ ಸಂತೋಷವಾಗಿದ್ದೀನಿ ಅಂತ ಏನಾದರೂ ತಿಳಿಸ್ತಾ ಬಂದರೆ ಖಂಡಿತ ನೀವು ಆರೋಗ್ಯವಾಗಿಯೂ ಇರ್ತೀರ, ಚೆನ್ನಾಗಿ ಖುಷಿಯಾಗಿರಲು ಸಾಧ್ಯವಾಗುತ್ತದೆ. ಹೀಗೆ ಯೂನಿವರ್ಸ್ ಅನ್ನೋದು ನಮಗೆ ಅಪ್ಲೈ ಆಗ್ತಾ ಹೋಗುತ್ತೆ. ಹಿಂದೆ ಒಂದು ಮಾತು ಹೇಳ್ತಿದ್ರು, ಏನಂದರೆ ಏನಾದರೂ ಕೆಟ್ಟದ್ದು ಮಾತಾಡಬೇಡ, ಅಶ್ವಿನಿ ದೇವತೆಗಳು ಅಸ್ತು ಅಂತಾರೆ ಅಂತ. ಇದು ಯಾಕೆ ಅಂದರೆ ಅದೇ ಯೂನಿವರ್ಸ್, ಅಶ್ವಿನಿ ದೇವತೆಗಳಂದ್ರೇ ಯೂನಿವರ್ಸ್, ಪ್ರಿನ್ಸಸ್ ಏನು ಕರೀತಾರಲ್ಲ ಅವುಗಳೇ ನಮಗೆ ಅಸ್ತು ಅನ್ನೋದು ಯಾವಾಗಲೂ. ಹಾಗಾಗಿ ನಾವು ಏನು ಪಾಸಿಟಿವ್ ಕೊಡ್ತೀವೋ ಪಾಸಿಟಿವ್ ನಮಗೆ ವಾಪಸ್ಸು ಕೊಡ್ತಾರೆ, ನೆಗೆಟಿವ್ ಏನು ಕೊಡ್ತೀವೋ ನಮಗೆ ನೆಗೆಟಿವ್ ವಾಪಸ್ ಕೊಡ್ತಾರೆ. ಹಾಗಾಗಿ ನೀವು ಪ್ರತಿಯೊಂದು ಏನಾದರೂ ಒಂದು ಕೆಲಸ, ಏನಾದರೂ ಡ್ರೀಮ್ ಏನಾದರೂ ಇದ್ದರೆ ಅದನ್ನು ಹೇಳ್ತಾ ಬನ್ನಿ. ಈ ನಂದು ಈ ಥರ ಒಂದು ಕೆಲಸ ಇದೆ, ಆಗಬೇಕು, ಅದಕ್ಕೆ ನಿಮ್ಮ ಸಹಾಯ ಬೇಕು, ನಿಮ್ಮಿಂದ ನಾನು ತುಂಬ ಖುಷಿಯಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ, ನಿಮಗೆ ಧನ್ಯವಾದಗಳು ಈ ಕೆಲಸ ಮಾಡಿಕೊಟ್ಟಿದ್ದಕ್ಕೆ ಅಂತ ಹೇಳ್ತಾ ಬರಬೇಕು. ಹಾಗಾಗಿ ಅದು ನೀವು ಹೇಳ್ತಾ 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 ಯಾವಾಗಲೂ ನಿಮ್ಮ ಮೈಂಡಲ್ಲಿ ಅದೇ ಯೋಚನೆ ಇರೋದ್ರಿಂದ ಅದು ಕಾರ್ಯರೂಪಕ್ಕೆ ಬರಲು ಸಾಧ್ಯ ಆಗ್ತೈತಿ. ಹಂಗೆ ನಾನು ಒಂದಿನ ಏನು ಕೇಳ್ತಿದ್ದೆಪ್ಪ ಅಂದರೆ, ನನ್ನ ಯೂಟ್ಯೂಬ್ ಚಾನಲ್ ಏನಿದೆ ಇಲ್ಲಿವರೆಗೂ 1.2K 5K ಇಷ್ಟು ಕೆಗಳು ಬಂದ್ರೆ ಸಾಕು ನನಗೆ, ತುಂಬ ಖುಷಿ ಪಡ್ತಿದ್ದೆ ನಾನು ಇಲ್ಲಿವರೆಗೂ. ಸೊ ನಾನು ಜಾಸ್ತಿ ವ್ಯೂಸ್ ಯಾವಾಗಲೂ ಯೋಚನೆನೇ ಮಾಡಿರಲಿಲ್ಲ ಅದ್ರ ಬಗ್ಗೆ. ಎಲ್ಲರೂ ಎಲ್ಲ ತುಂಬ ಮಿಲಿಯನ್ ಎಲ್ಲ ವೈರಲ್ ಆದಾಗ ನಂಗೆ ತುಂಬ ಖುಷಿ ಆಗ್ತಿತ್ತು. ನಾನು ಯೂನಿವರ್ಸ್ಗೆ ಹೇಳ್ತಿದ್ದೆ, ನಂಗೆ ತುಂಬ ಖುಷಿ ಆಯಿತು, ಅವ್ರದ್ದು ಇಷ್ಟೊಂದು ವೈರಲ್ ಆಗಿದೆಯಲ್ಲ, ತುಂಬ ಖುಷಿ ಆಯಿತು. ಹಾಗೆ ನನ್ನ ವಿಡಿಯೋಸು ಯಾವುದಾದ್ರೂ ಹೋದರೆ ಚೆನ್ನಾಗಿರತ್ತಲ್ಲ ಅಂತ ಅನ್ಕೋತಿದ್ದೆ. ಸೊ ಅದ್ರ ಬಗ್ಗೆ ನಾನು ಜಾಸ್ತಿ ಮ್ಯಾನಿಫೆಸ್ಟ್ ಮಾಡಿದಾಗ ನನಗೆ ಈಗ ಒಂದು ರೀಸೆಂಟಾಗಿ ಒಂದು ವಿಡಿಯೋ ಬಂದುಬಿಟ್ಟು ನಾನು ಕೇಳಿಕೊಂಡು ಒಂದು 5-6 ದಿನದಲ್ಲೇ 2 million 2 lakh viral ಆಗಿದೆ. ಅದು ತುಂಬ ಖುಷಿ ಆಯಿತು ನನಗೆ. ಇಲ್ಲಿವರೆಗೂ ಯಾವ ವಿಡಿಯೋನೂ ಅಷ್ಟೊಂದು ವೈರಲ್ ಆಗಿಲ್ಲ. ಅದು ಮಾತ್ರ ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ನಾನು ಕೇಳಿಕೊಂಡು 4-5 ದಿನದಲ್ಲೇ ಈ ರೀತಿ ವರ್ಕ್ ಆಯ್ತಲ್ಲ, ನನಗೆ ಲ್ಯಾಕ್ ವೈರಲ್ ಆಗಿದ್ದೆ ನಂಗೆ ತುಂಬ ಖುಷಿ ಆಯಿತು. ಅದರಲ್ಲಿ 2 ಲ್ಯಾಕ್ ಆಗಿದ್ದು ಡಬಲ್ ಖುಷಿ. ಎಲ್ಲ ಯೂನಿವರ್ಸ್ದೇ ಶಕ್ತಿ, ಅದು ಅವ್ರದ್ದೇ ಎಲ್ಲ. ಸೊ ಅದಕ್ಕಾಗಿ ನಾನು ತುಂಬ ಏನು ಮ್ಯಾನಿಫೆಸ್ಟ್ ಏನೈತಲ್ಲ ಯೂನಿವರ್ಸ್ನ ತುಂಬ ನಂಬ್ತೀನಿ. ಸೊ ತುಂಬ ಚೆನ್ನಾಗಿ ವರ್ಕ್ ಆಗತ್ತೆ ಖಂಡಿತ. ನೀವು ಮ್ಯಾನಿಫೆಸ್ಟ್ ಮಾಡಿ 3 6 9 ಮಾಡಿ ಟ್ರೈ ಮಾಡಿ ಆಗತ್ತೆ. ಮತ್ತು ಇಲ್ಲಾಂದರೆ 5 × 55 ಮಾಡಿ, ಅದು ತುಂಬ ಚೆನ್ನಾಗಿ ವರ್ಕ್ ಆಗತ್ತೆ. ಆದರೆ ಅದನ್ನು ಮಾಡೋದ್ರಿಂದ ತುಂಬ ಟೈಮ್ ಹಿಡಿಯುತ್ತೆ. ನೀವು 5 × 55 ಮಾಡಿದಾಗ 55 ಸಾರ್ತಿ ನೀವು ಬರಿಬೇಕಾಗತ್ತಲ್ಲ, ಹಾಗಾಗಿ ತುಂಬ ಸಮಯ ಹಿಡಿಯೋದ್ರಿಂದ 3 6 9ನ ಕಂಟಿನ್ಯೂ ಮಾಡಿ, ಚೆನ್ನಾಗಿರುತ್ತೆ.
369 369ನ ಹೇಗೆ ಮಾಡಬೇಕಂದ್ರೆ, ನಾನು ಇಲ್ಲಿ 3 ಲೈನ್ಸ್ ಅಷ್ಟೇ ಬರೆದಿರೋದು ನೋಡಿ. ಇದು ನನ್ನ ಮುಂದಿನ ಯೂನಿವರ್ಸ್ಗೆ ಕೇಳಬೇಕಾಗಿರುವ ಗೋಲ್. ಸೊ ನಾನು ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ 50,000 ಬಡಿಬೇಕಂಥೇಳಿ ಅಂದ್ಕೊಂಡೀನಿ. ಸೊ ಅದಕ್ಕಾಗಿ ನಿಮಗೆ ತೋರಿಸೋ ಸಲುವಾಗಿ ಇಲ್ಲಿ 3 ಸಾರಿ ಬರ್ದ ತೋರ್ಸತ್ತೀನಿ. ಹಿಂಗೆ ಫಸ್ಟ್ ಮಾರ್ನಿಂಗ 3 ಸಾರಿ ಬರಿಬೇಕು, ಆಮೇಲೆ ಮಧ್ಯಾಹ್ನ 6 ಸಾರಿ ಬರಿಬೇಕು, ಆಮೇಲೆ ಸಂಜೆ 9 ಸಾರಿ ಬರಿಬೇಕು. ಇದನ್ನು ಬರೆಯೋಕ್ಕಿಂತ ಮುಂಚೆ ನಿಮ್ಮ ಮೈಂಡು ರಿಲ್ಯಾಕ್ಸ್ ಮಾಡಿ ನೀವು ಏನು ಮಾಡ್ಬೇಕು ಅಂದ್ಕೊಂಡಿರ್ತೀರಲ್ಲ ಅದನ್ನು ಮನಸ್ಸಲ್ಲಿ ಗಟ್ಟಿಯಾಗಿ ನೆನೆಸ್ಕೊಂಡು ಅದಕ್ಕೆ ಇವಾಗ ನಾನು ಹೆಂಗೆ ಬರೆದಿದ್ದೀನಲ್ಲ, my YouTube first pay earning 50,000, I am so happy, thank you universe. ಅಂದರೆ ಈಗಾಗಲೇ ನನಗೆ ಫಸ್ಟ್ ಪೇಮೆಂಟ್ 50,000 ಬಂದತ್ತಿ, thank you universe ಅಂತ ಹೇಳ್ದಂಗೆ ಅವರಿಗೆ ಧನ್ಯವಾದ ಹೇಳೋದ್ರಿಂದ ಅದು ವರ್ಕ್ ಆಗತ್ತೆ ಅಂತ ಹೇಳ್ತಾರೆ. ಸೊ ನಿಮ್ಮ ಗೋಲ್ ಏನಿದೆ ಇದೇ ಥರ ಬರೀರಿ. ಏನಾದರೂ ಇದ್ದರೆ, ಮನೆ ಕಟ್ಟೋದಿದ್ರೆ, ನಾನು ಈಗಾಗಲೇ ಮನೆ ಕಟ್ಟಿ ತುಂಬ ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ, thank you universe ಅಂತ ಹೇಳ್ತಾ ಬರಿಬೇಕು. ಹೀಗೆ ಹಲವಾರು ನಿಮ್ದು ಏನಾದರೂ ಜಾಬ್ ಆಗಬೇಕಂದ್ರೆ, ನಾನು ಆಲ್ರೆಡಿ ಈ ಥರ ಜಾಬ್ ಮಾಡ್ತಾಯಿದ್ದೀನಿ, ತುಂಬ ಖುಷಿಯಾಗಿದ್ದೀನಿ, happy, thank you so much universe ಅಂತ ಬರಿಬೇಕು. ಈ ರೀತಿ ಇರುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಎಲ್ಲವನ್ನು ತಿಳಿಸ್ಕೊಡ್ತೀನಿ ಅಂತ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿರಿ.
ಸೊ ನೋಡ್ಬೋದ ಸಾಕ್ಷಿ ಸಮೇತ. ಏನಪ್ಪ ಅಂದರೆ ನಾನು ಸಬ್ಸ್ಕ್ರೈಬ್ ಬಗ್ಗೆನೂ ಯೋಚನೆ ಮಾಡಿದ್ದೆ. ಸೊ ಸಬ್ಸ್ಕ್ರೈಬ್ 28 ದಿನದಲ್ಲೇನ 558 ಜನ ಜಾಸ್ತಿ ಆಗ್ಯಾರ. ನಂಗೆ ನಿಜವಾಗ್ಲೂ ನಂಬಕ್ಕೆ ಆಗ್ತಿಲ್ಲ. ಈ ರೀತಿ ಯಾವಾಗೂ ಇಷ್ಟೊಂದು ಜನ ಸಬ್ಸ್ಕ್ರೈಬ್ ಯಾವತ್ತೂ ಕಂಪ್ಲೀಟ್ ಆಗಿದ್ದಿಲ್ಲ ನಂಗೆ. ಸೊ ಇದು ಮ್ಯಾನಿಫೆಸ್ಟ್ ಮಾಡಿದ ಬಳಿಕ, ನಾನು ಯೂನಿವರ್ಸ್ಗೆ ಕೇಳಿದ ಬಳಿಕ ಇಷ್ಟೊಂದು ಫಾಲೋವರ್ಸ ಜಾಸ್ತಿ ಆಗಕ್ಕೆ, ಸಬ್ಸ್ಕ್ರೈಬ್ ಜಾಸ್ತಿ ಆಗಕ್ಕೆ ಸಾಧ್ಯ ಆಯಿತು. ಸೊ ನೀವು ಏನು ಅನ್ಕೋತೀರ, ಗಟ್ಟಿಯಾಗಿ ನಂಬಿಕೆಯಿಂದ ಅನ್ಕೊಂಡ್ರೆ ಖಂಡಿತ ಆಗತ್ತೆ. ಖಂಡಿತ ಯೂನಿವರ್ಸ್ ಎಲ್ಲವನ್ನು ಸಕ್ಸಸ್ ಮಾಡಿ ಕೊಡ್ತಾರೆ. ಇದ್ರ ಬಗ್ಗೆ ಜಾಸ್ತಿ ಜನ, ತುಂಬ ಜನ ವಿಡಿಯೋ ಹಾಕ್ಲತ್ತಾರ, ನೀವು ನೋಡ್ತಿರ್ಬೋದು. ಸೊ ಖಂಡಿತ ವರ್ಕ್ ಆಗೇ ಆಗ್ತಾವ. ಇನ್ನೊಂದು ನನ್ನ ಕಡೆ ಸಹ ಏನಂದರೆ ವರ್ಕ್ ಆಗಿರೋದ್ರ ಬಗ್ಗೆ ಇನ್ನೊಂದು ಮಾಹಿತಿ ಐತಿ, ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಂತ. ಇದು ಸಾಕ್ಷಿ 2.4 ಲ್ಯಾಕ್ ಆಗಿದೆ. ನೋಡ್ಬೋದು ಹೆಂಗೆ 4 ಡೇಸಲ್ಲಿ ಹೆಂಗೆ ಲ್ಯಾಕ್ ಮೇಲ್ಗಡೆ ಹೋಗಿದೆ ಅಂತ ನೀವು ನೋಡ್ತಾ ಇದ್ದೀರಾ. ಸಾಕ್ಷಿ ಸಮೇತ ತೋರಿಸಿದ್ದೀನಿ. ನಿಜವಾಗ್ಲೂ ಯೂನಿವರ್ಸ್ ವರ್ಕ್ ಮಾಡ್ತಾರೆ. ನಂಬಿಕೆ ಮತ್ತು ಏಕಾಗ್ರತೆ ತುಂಬ ಮುಖ್ಯ ಆಗತ್ತೆ. ಖಂಡಿತ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಮುಂದಿನ ವಿಡಿಯೋದಲ್ಲಿ, ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಪೂರ್ತಿಯಾಗಿ. ಸೊ ಇವತ್ತು ನನ್ನ ಕೈಯಲ್ಲಿ ಇಷ್ಟು ತಿಳಿಸಲು ಸಾಧ್ಯ ಆಗೈತಿ. ಖಂಡಿತ ಯೂನಿವರ್ಸ್ ವರ್ಕ್ ಮಾಡ್ತಾರೆ. ಮಾಡಿ ಒಳ್ಳೆಯದನ್ನು ಪಡ್ಕೊಳ್ಳಿ ಯೂನಿವರ್ಸ್ದಿಂದ. ಚೆನ್ನಾಗಿರಿ, ಖುಷಿಯಾಗಿರಿ, ಹ್ಯಾಪಿಯಾಗಿರಿ. Thank you so much all. ಎಲ್ರಿಗೂ ಒಳ್ಳೆಯದಾಗಲಿ. Thank you, thank you so much.